ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಇವತ್ತು ಹೊಸದಾಗಿ ಯಾವ ಹೂ ಬಿಟ್ಟಿದೆ ಮತ್ತು ಗಾರ್ಡನಲ್ಲಿ ಸ್ವಲ್ಪ ಕೆಲಸ, ಬನ್ನಿ ನೋಡೋಣ. ಈ ದಾಸವಾಳ ಗಿಡದಲ್ಲಿ ಇವತ್ತು ಎರಡು ಹೂ ಬಿಟ್ಟಿದೆ ನೋಡಿ. ಅದರಲ್ಲೂ ಎಷ್ಟು ಚಿಕ್ಕ ಗಿಡ, ಅದರಲ್ಲೂ ಡೈಲಿ ಎರಡು ಮೂರು ಹೂವಂತೂ ಇದ್ದೇ ಇರುತ್ತೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಇದು ರೆಡ್ ಕಲರು. ನಾನು ಈ ಗಿಡ ಹೋಯ್ತು ಅಂದ್ಕೊಂಡಿದ್ದೆ, ಅದು ಗಿಡ ಚೆನ್ನಾಗಿ ಚಿಗುರಿ ಮೊಗ್ಗಾಗೋವರೆಗೂ ಅದು ಯಾವ ಹೂವು ಅಂತಲೇ ಗೊತ್ತಿರಲಿಲ್ಲ ನನಗೆ. ಆ ಹೂವು ಬಿಟ್ಟ ಮೇಲೇ ನನಗೆ ತುಂಬಾ ಖುಷಿ ಆಯಿತು. ಇನ್ನು ಇವಾಗ ಸೇವಂತಿಗೆ ಹೂವೆಲ್ಲ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಇದು ನೋಡಿ ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬಿಟ್ಟಿದೆ. ಇದು ಇವತ್ತು ಹೊಸದಾಗಿ ಬಿಟ್ಟಿರೋ ಅಂತಹ ಹೂವು. ಇಷ್ಟು ದಿನ ಅದು ಯಾವ ಹೂವು ಅಂತಲೇ ಗೊತ್ತಿರಲಿಲ್ಲ ನನಗೆ. ಹಂಗಾಗಿ ಹೂವು ಬಿಡದೇ ಇರೋಂಥ ದಾಸವಾಳ ಗಿಡ ಎಲ್ಲ ಇವಾಗ ಹೂವು ಬಿಡ್ತಾ ಇದ್ದಾವೆ ನೋಡಿ. ಇದು ಕಾಕ್ಟ ಗಿಡ. ಹೂವು ಕಾಕ್ಟ ಹೂವೆಲ್ಲ ಆಗಿ ಮುಗ್ದೋಗಿರುತ್ತಲ್ಲ, ಅದು ತೆನೆ ಎಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಆ ತೆನೆ ಎಲ್ಲ ಕಟ್ ಮಾಡಿ ತೆಗೆದ್ರೆ ಮತ್ತೆ ಚಿಗುರು ಬಂದು ಹೊಸದಾಗಿ ಹೂವು ಸಹ ಬರುತ್ತೆ. ಹಾಗಾಗಿ ನಾನು ಇವತ್ತು ಅದು ಗಿಡ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಮಣ್ಣು ಲೂಸ್ ಮಾಡಿದ್ರೆ ನಾವು ಹಾಕೋ ನೀರಾಗಲಿ ಅಥವಾ ಲಿಕ್ವಿಡ್ ಆಗಲಿ ಗಿಡಗಳಿಗೆ ತಾಕುತ್ತೆ, ಇಲ್ಲ ಅಂದರೆ ಸುಮ್ಮನೆ ಎಲ್ಲ ಕೆಳಗಡೆ ಹರಿದೋಗ್ಬಿಡುತ್ತೆ. ಹಂಗಾಗಿ ನಾವು ಅವಾಗವಾಗ ತಿಂಗಳಿಗೆ ಒಂದು ಸತಿ ಮತ್ತು ಹದಿನೈದು ದಿವ್ಸಕ್ಕೆ ಒಂದು ಸತಿ ಮಣ್ಣನ್ನ ಲೂಸ್ ಮಾಡ್ತಾ ಇರಬೇಕು ನೋಡಿ. ಈ ಥರ ನಾನಂದರೆ ನಾನು ಹದಿನೈದು ದಿನ ಆಗಿದೆ ಲೂಸ್ ಮಾಡಿ, ಆದರೂ ಯಾವ ಥರ ಗಟ್ಟಿಯಾಗಿದೆ ನೋಡಿ. ಬಿಡಬಾರ್ದು, ಈ ಥರ ಗಟ್ಟಿಯಾಗೋವರೆಗೂ ಬಿಡಬಾರ್ದು. ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತು ಅಂದರೆ ಗಿಡಗಳಿಗೂ ಗಾಳಿ ಸಿಕ್ಕಿದಂಗೂ ಆಗುತ್ತೆ, ಅವು ಎನರ್ಜಿಯಾಗೂ ಸಹ ಇರುತ್ತೆ. ಇನ್ನು ಸ್ವಲ್ಪ ಇದು ಸಂಪಿಗೆ ಹೂವಿನ ಬೀಜ ಇತ್ತು, ಅವತ್ತೊಂದು ಸ್ವಲ್ಪ ತೋರಿಸಿದ್ನಲ್ಲ, ಇನ್ನೊಂದು ಸ್ವಲ್ಪ ಇತ್ತು, ಹಂಗಾಗಿ ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಬಂದರೆ ಬರಲಿ, ಬರ್ದಿದ್ರೆ ಹೋಗ್ಲಿ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಇದು ಚಿಂತಾಮಣಿ ಚೆಂಡು ಹೂವು ನೋಡಿ. ಅಂದರೆ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ನಾನು ಅದನ್ನು ನರ್ಸರಿಯಿಂದ ಬೀಜ ತೊಗೊಬಂದು ಹಾಕಿದ್ದು. ಅಂದರೆ ಬೀಜ ಅಂದರೆ ನಾನೇನು ದುಡ್ಡು ಕೊಟ್ಟು ತೊಗೊಬಂದಿರಲಿಲ್ಲ, ಅಲ್ಲಿ ಹೂವು ಒಂದು ಒಣಗೋಗಿತ್ತು, ಅದನ್ನು ತೊಗೊಬಂದು ಉದುರಿಸಿದ್ದೆ ಅಷ್ಟೇ. ಅದು ಚೆನ್ನಾಗಿ ಬಂದಿದೆ. ಅದು ಅದನ್ನು ನಾನು ಒಂದು ಮಲ್ಲಿಗೆ ಗಿಡದಲ್ಲಿ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಇನ್ನು ಇದು ನೋಡಿ, ಇದು ದಾಸವಾಳ. ಇದರಲ್ಲೂ ಅಷ್ಟೇ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಎಲ್ಲ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿದ್ದೆ. ಇವಾಗ ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಅದು ಹೂವು ಕಟ್ಟಿರ್ತೀವಲ್ಲ, ಪೂಜೆಗೆ ಹೂವು ಹಾಕಿರ್ತೀವಲ್ಲ, ಆ ಹೂವನ್ನು ಸಹ ಹಾಕಿದ್ದೆ. ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿ ಬರೀ ದಾರ ಮಾತ್ರ ಉಳ್ಕೊಂಡಿದೆ. ಇವಾಗ ಮತ್ತೆ ನಾನು ಇದೇ ಥರನೇ ಮಾಡ್ತೀನಿ. ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತು ಅಂದರೆ ಮತ್ತೆ ಅದು ಗೊಬ್ಬರ ರೆಡಿ ಆಗುತ್ತೆ. ಆ ಮಣ್ಣು ನೋಡಿ ಅಲ್ಲಿ ಎಷ್ಟು ಉಡಿ ಉಡಿಯಾಗಿರುತ್ತೆ ಅಂತ ನೀವು ಅಬ್ಸರ್ವ್ ಮಾಡಿ ಬೇಕಿತ್ತು ಅಂದರೆ. ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ನೀವು ಡೈರೆಕ್ಟಾಗಿ ಪಾಟಲ್ಲಿ ಹಾಕಿ ಅದು ಮಣ್ಣು ಮುಚ್ಚಿಬಿಡ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿಯಾಗುತ್ತೆ. ಅದು ಮಣ್ಣು ಸಹ ತುಂಬ ಉಡಿ ಉಡಿಯಾಗುತ್ತೆ. ಅಂದರೆ ಯಾವುದೇ ರೀತಿ ಗಟ್ಟಿಯಾಗಿರೋದಿಲ್ಲ ಮಣ್ಣು, ಫುಲ್ಲು ಉಡಿ ಉಡಿಯಾಗಿರುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಇನ್ನು ಇದು ಲಾಂಗ್ ಬೀನ್ಸ್ ಬರುತ್ತೆ ನೋಡಿ, ಅಂದರೆ ಲಾಂಗ್ ಬೀನ್ಸ್ ಥರ ಈ ಅಲಸಂದೆಕಾಯಿ ಥರ ಬರುತ್ತಲ್ಲ ಅದು ನೋಡಿ, ಎಲ್ಲ ಹರಡ್ಕೊಂಬಿಟ್ಟಿದ್ದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ನೀಟಾಗಿ ಕಟ್ಟಿ ಮಾಡಿದ್ದಾಯ್ತು ಇವತ್ತು ನೋಡಿ. ಮತ್ತೆ ಅದರದ್ದು ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಅದೆಲ್ಲ ಕಟ್ ಮಾಡಿ ತೆಗೆದು ಒಂದು ದಾರ ಹಾಕಿ ಎಲ್ಲ ಕಟ್ ಮಾಡಾದ್ಮೇಲೆ ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಹಗ್ಗಗಳೆಲ್ಲ ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು, ಅಂದರೆ ಅದಕ್ಕೆ ಅದನ್ನೆಲ್ಲ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಒಂದು ಕೈಲಿ ಫೋನ್ ಇರುತ್ತೆ. ಹಂಗಾಗಿ ತೋರ್ಸೋಕ್ಕಾಗಿಲ್ಲ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ, ಅವನ್ನ ನನ್ನ ಬಿಟ್ಟು ಹೋಗೋದೇ ಇಲ್ಲ. ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು. ಮನೆಗೆ ಹೋಗಪ್ಪ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅವನು. ನನ್ನ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗೋವರೆಗೂ ಅವನು ಅಲ್ಲೇ ಇರ್ತಾನೆ. ನಾನು ಬಿಡು ಅಲ್ಲೇ ಇರಲಿ ಅಂದ್ಬಿಟ್ಟು ಸುಮ್ಮನಾದೆ. ನೋಡಿ, ಗಾರ್ಡನ್ದೆಲ್ಲ ಕ್ಲೀನ್ ಮಾಡಾದ್ಮೇಲೆ ಇಷ್ಟು ವೇಸ್ಟ್ ಸಿಕ್ಕಿದೆ. ನಾನು ಅದು ಡ್ರಮ್ಗೆ ತುಂಬಿಸಿ ಇಟ್ಕೊಂಡಿರ್ತೀನಿ. ಇದೇನಪ್ಪ ಗಾರ್ಡನ್ ಅಪ್ಡೇಟ್ ಕೊಟ್ಬಿಟ್ಟು ಇದ್ಯಾವುದೋ ಕೆರೆ ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ, ಹೌದು, ನಮ್ಮದು ಕುಣಿಗಲ್ ಕೆರೆ ಕೋಡಿ ಆಗಿದೆ. ಹಂಗಾಗಿ ನಿಮಗೂ ಸ್ವಲ್ಪ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಂದರೆ ಇದು ಚಿಕ್ಕ ವಿಡಿಯೋ ಆಗುತ್ತೆ, ಮತ್ತೇನು ಅದು ಸಪ್ರೇಟಾಗಿ ಹಾಕೋದು ಅಂದ್ಬಿಟ್ಟು ನಾನು ಇದ್ರ ಜೊತೆಗೇನೆ ಹಾಕ್ತಾ ಇದ್ದೀನಿ. ನಾನು ಅವತ್ತು ಗಾರ್ಡನ್ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಫ್ರೆಂಡ್ ಫೋನ್ ಮಾಡಿ ಹೇಳಿದ್ರು, ಕೆರೆ ಕೋಡಿ ಆಗಿದೆ, ದೊಡ್ಡ ಕೆರೆ ಕೋಡಿ ಆಗಿದೆ, ಹೋಗು ವೀಡಿಯೋ ಮಾಡಿ ಹಾಕು ಅಂತ ಅಂದರು. ಹಾಗಾಗಿ ನಾನು ಹೋದೆ. ನಾನು ಅವತ್ತು ಹರಳೆಣ್ಣೆ ಎಲ್ಲ ಹಚ್ಕೊಂಡು ಗಾರ್ಡನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ಸಡನ್ನಾಗಿ ಹೋಗಿದ್ದು. ಹಾಗಾಗಿ ನೋಡಿ, ತುಂಬಾ ಚೆನ್ನಾಗಿದೆ. ಅದು ಎಷ್ಟು ಚೆನ್ನಾಗಿ ನೀರೆಲ್ಲ ಹೋಗ್ತಿದೆ ಅಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಸಮಾಧಾನ ಅನಿಸುತ್ತೆ. ನೋಡಿ, ಇದು ಅದು ಬಿಡ್ಜು, ತುಮಕೂರಿಗೆ ಹೋಗೋ ರೋಡು ಅದು ಬಿಡ್ಜು. ಅದ್ರ ಕೆಳಗಡೆ ನೀರೆಲ್ಲ ಹೋಗ್ತಾ ಇದೆ. ಅಂದರೆ ಕುಣಿಗಲ್ ಕೆರೆ ನಿಮಗೆ ಗೊತ್ತಿ, ಅಂದರೆ ಸಾಮಾನ್ಯ ಜನರಿಗೆ ಗೊತ್ತಿರುತ್ತೆ. ಅದ್ರ ಸಾಂಗು ಒಂದಿದೆ ನೋಡಿ, ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದು ಐಭೋಗ ಅನ್ನೋ ಸಾಂಗು ಸಹ ಇದೆ. ಹಾಗಾಗಿ ತುಂಬ ಚೆನ್ನಾಗಿದೆ ಇದು. ಕೆರೆ ಕೋಡಿಯಾದಾಗ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ವಾತಾವರಣಕ್ಕೆಲ್ಲ ಹೋದಾಗ ಮನಸ್ಸಲ್ಲಿ ಎಷ್ಟೇ ನೋವು ಸಂಕಟ ಇದ್ರೂ ಎಲ್ಲ ದೂರ ಆಗ್ಬಿಡುತ್ತೆ. ಏಕೆಂದರೆ ಅಷ್ಟು ಮನಸ್ಸಿಗೆ ಖುಷಿನೂ ಕೊಡುತ್ತೆ, ನೆಮ್ಮದಿನೂ ಸಹ ಸಿಗುತ್ತೆ. ಹಾಗಾಗಿ ನನಗೊಂಥರ ಸಮಾಧಾನ ಆಯಿತು. ಇಲ್ಲಿ ಶಿವಲಿಂಗ ಇಟ್ಟಿದ್ದಾರೆ ನೋಡಿ, ಅಲ್ಲಿ ಗಂಗಮ್ಮನ ಮಾಡೋ ಅಂಥವರೆಲ್ಲ ಮಾಡ್ತಿರ್ತಾರೆ. ಮತ್ತು ಅಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಒಗೆಯೋರು ಒಗಿತಿದ್ರು. ಅದರಲ್ಲೂ ಈ ಕೆರೆ ಕೋಡಿಯಾದಾಗ ಹುಡುಗರುಗಳೇ ಜಾಸ್ತಿ ಬರೋದು ಅಲ್ಲಿ ಎಂಜಾಯ್ ಮಾಡೋದಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಒಂಥರ ಈ ಜಲಪಾತದ ಥರ ಹೋಗ್ತಾ ಇದೆ. ನೋಡೋಕ್ಕಂತೂ ತುಂಬಾ ಖುಷಿ ಆಯಿತು. ಹತ್ರದಲ್ಲಿ ಯಾರಾದರೂ ಇತ್ತು ಅಂದರೆ ಹೋಗಿ, ಅಂದರೆ ದೂರದಿಂದ ಎಲ್ಲ ಬಂದು ಹೋಗೋಕ್ಕಾಗೋದಿಲ್ಲ. ಅಂದರೆ ಹತ್ರದಲ್ಲಿ ಯಾರಾದರೂ ಇತ್ತು ಅಂದರೆ ಹೋಗಿ ನೋಡ್ಕೊ ಬನ್ನಿ, ತುಂಬಾ ಚೆನ್ನಾಗಿದೆ, ಮನಸ್ಸಿಗೆ ಖುಷಿ ಎಲ್ಲ ಸಿಗುತ್ತೆ. ಹಂಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಇದ್ದೆ ಅಲ್ಲಿ. ನೋಡಿ, ಅಲ್ಲಿ ನೀರೊಳಗಡೆ ಕಾಲೆಲ್ಲ ಬಿಟ್ಕೊಂಡು ಆಟ ಆಡ್ಕೊಂಡು ನಾನು ಸುಮಾರು ಹೊತ್ತಿದ್ದೆ. ಆಮೇಲೆ ನಾನು ಮನೆಗೆ ಬಂದುಬಿಟ್ಟೆ, ಸ್ವಲ್ಪ ಕೆಲಸ ಎಲ್ಲ ಇತ್ತು ಅಂದ್ಬಿಟ್ಟು ಮನೆಗೆ ಬಂದೆ. ನೀವು ಯಾರಾದರೂ ಹೋದರೆ ತುಂಬ ಹುಷಾರಾಗಿ ಅಲ್ಲೆಲ್ಲ ಎಂಜಾಯ್ ಮಾಡಿ. ಯಾಕೆಂದರೆ ನೀರಲ್ಲಿ ನಾವು ಹುಡುಗಾಟ ಆಡೋದು ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕೆಂದರೆ ನಮ್ಮ ಸೇಫ್ಟಿನೂ ಮುಖ್ಯ ಆಗಿರುತ್ತೆ. ಕೆಲವೊಂದೊಂದು ಸತಿ ಈ ಥರ ನೋಡಿದಾಗೆಲ್ಲ ನೀರನ್ನು ಖುಷಿನಲ್ಲಿ ನಾವು ನಮ್ಮನ್ನು ನಾವೇ ಮರ್ತು ಬಿಟ್ಟಿರ್ತೀವಿ. ಹಂಗಾಗಿ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು. ಆದಷ್ಟು ಜಾಗ್ರತೆಯಿಂದ ಹುಷಾರಾಗಿ ಹೋಗಿ ಬನ್ನಿ. ಅಲ್ಲಿರುವಂತಹ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಸಿರು ಮಧ್ಯದಲ್ಲಿ ಈ ಥರ ಜರಿ ಜರಿ ಥರ ಹೋಗ್ತಾ ಇದ್ದಾಗ ನೋಡೋದಕ್ಕೂ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.